ನಮಸ್ತೆ, ನೀವು ನೋಡ್ತಾ ಇದ್ದೀರಾ News18 digital. ನಾನು ರಘುರಾಜ್. ಕೋಲಾರ ಜಿಲ್ಲೆಯಲ್ಲಿ ಕಳೆದ 4 ದಿನಗಳಿಂದ ವಿಪರೀತವಾಗಿ ಮಳೆ ಆಗ್ತಾ ಇದೆ. ಬಿಟ್ಟು ಬಿಡದೆ ಮಳೆ ಆಗ್ತಿರೋದ್ರಿಂದ ಇದೀಗ ರೈತರಿಗೆ ಏನು ಕೈಗೆ ಬಂದಂತಹ ತುತ್ತು ಈಗ ಬಾಯಿಗೆ ಬರದಂತಹದಂತಹ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಏನು ಫೆಂಗಲ್ ಚಂಡಮಾರುತ ಹಿನ್ನೆಲೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಮಳೆರಾಯ ಅಬ್ಬರಿಸಿ ಬಬ್ಬರಿತಾ ಇದ್ದಾನೆ. ಕೋಲಾರ ಜಿಲ್ಲೆಯಲ್ಲಿ ಕಳೆದ 4 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಇದರ ಪರಿಣಾಮವಾಗಿ ಸುಮಾರು ಒಂದು ಏನು ರಾಗಿ ಮತ್ತೆ ಅವರೇ ಕಾಯಿ ಬೆಳೆ ಏನಿದೆ ಅದೀಗ ರೈತನಿಗೆ ಒಂದು ನಷ್ಟಕ್ಕೆ ಈಗ ಈಡು ಮಾಡಿಕೊಂಡಿರುವಂಥದ್ದು. ಏನು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ವಾರ್ಷಿಕವಾಗಿ 40,000 ಹೆಕ್ಟೇರ್ ಪ್ರದೇಶಕ್ಕಿಂತಲೂ ಹೆಚ್ಚಿನ ಪ್ರದೇಶದಲ್ಲಿ ರೈತರು ರಾಗಿಯನ್ನ ಬೆಳೀತಾರೆ. ಏನು ಮಳೆಯಾಶ್ರಿತ ಬೆಳೆ ಆಗಿರೋದ್ರಿಂದ ರೈತರು ಮಳೆಯನ್ನೇ ನಂಬಿ ಈ ಒಂದು ಬೆಳೆಯನ್ನ ಬೆಳೆದಿರ್ತಾರೆ. ಕಳೆದ 3 ತಿಂಗಳಿಂದ ಇದೀಗ ಆರೈಕೆ ಮಾಡಿದಂತಹ ಏನು ರಾಗಿ ಬೆಳೆ ಇದೆ ಅದೀಗ ತೋಟದಲ್ಲೇ ಈಗ ಏನು ಮೊಳಕೆ ಹೊಡೆಯುವಂತ ಪರಿಸ್ಥಿತಿಗೆ ಈಗ ಇರುವಂತದ್ದು. ಏನು ಕೋಲಾರ ತಾಲೂಕಿನ ಚಿನ್ನಾಪುರ ಗ್ರಾಮದಲ್ಲಿ ನಾವು ಕೆಲವೊಂದ್ ಕಡೆ ರೈತರ ಒಂದು ಬೆಳೆಗಳನ್ನ ನೋಡಿದಾಗ ಈ ಒಂದು ದೃಶ್ಯಗಳು ನಮಗೆ ಕಂಡು ಬಂದಿರುವಂತದ್ದು. ಏನು ರೈತರ ಒಂದು ರಾಗಿ ಏನಿದೆ ಅದು ಈಗ ಕಟಾವಿಗೆ ಬಂದಂತಿರೋದು. ಕೇವಲ ಇನ್ನೊಂದು ಒಂದೇ ಒಂದು ವಾರದಲ್ಲಿ ರೈತರ ಒಂದು ರಾಗಿ ತೆನೆಯನ್ನ ರೈತರು ಕಟಾವು ಮಾಡಬೇಕಾಗಿತ್ತು. ಆದ್ರೆ ಈಗ ರಾಗಿ ತೆನೆ ಇಲ್ಲಿ ತೇವಾಂಶ ಹೆಚ್ಚಾಗಿರೋದ್ರಿಂದ ತೆನೆಯಲ್ಲೇ ಈಗ ರಾಗಿ ಏನಿದೆ ಅದು ಮೊಳಕೆ ಹೊಡಿತಾ ಇದೆ. ಹಾಗಾಗಿ ಸಾಕಷ್ಟು ಕಡೆ ಈಗ ರಾಗಿ ಬೆಳೆ ಈಗ ಹಾನಿಗೆ ಒಳಗಾಗಿರುವಂತದ್ದು. ಈಗ ರೈತರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಮಳೆ ಇದೇ ರೀತಿಯಾಗಿ ಏನಾದ್ರು ಮುಂದುವರೆದಿದೆ ಅದರಲ್ಲಿ ಖಂಡಿತ ಎಲ್ಲವೂ 100ಕ್ಕೆ 100ರಷ್ಟು ಕೂಡ ರಾಗಿ ಬೆಳೆ ನಮಗೆ ಖಂಡಿತ ನಾಶವಾಗುತ್ತೆ. ಸರ್ಕಾರ ಇದ್ರ ಬಗ್ಗೆ ನಮಗೆ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು.
ತೊಗರಿ ಗಿಡ ಹಾಕಿದ್ದೀವಿ. ರಾಗಿ ಬೆಳೆ ಅಂತೂ ಹೋಗೇ ಬಿಡ್ತು. ರಾಗಿ ಬೆಳೆ ಬರೆಯಲ್ಲ ಮೇಲಕ್ಕೆ. ಇದಾಗ್ಬಿಡ್ತು ಸರ್ ನಮಗೆ.
ಏನಾಗಿದೆ ಅವರೆಕಾಯಿ ಇವಾಗ?
ಅವರೆಕಾಯಿ ಎಲ್ಲ ಕೆಟ್ಟೋಗ್ಬಿಟ್ಟಿದೆ ಸರ್. ಎಲ್ಲ ಒಳಗಡೆ ಎಲ್ಲ ಕೆಟ್ಟೋಗ್ಬಿಟ್ಟಿದೆ ಸರ್. ಕಾಳೆ ಕೆಟ್ಟೋಗ್ತಾ ಇದೆ ಸರ್. ಕೆಟ್ಟೋಯ್ತು ಅಂದರೆ ಮಳೆ ಜಾಸ್ತಿ ಆಗ್ಬಿಡ್ತು ಸರ್.
ತೇವಾಂಶ ಜಾಸ್ತಿ.
ತ್ಯಾಮ ಜಾಸ್ತಿ ಆಗ್ಬಿಡ್ತು ಸರ್. ಹ್ಞೂ ಹ್ಞೂ ಸಾಲ ಮಾಡಿ ಹಾಕಿದ್ದೀನಿ ಸರ್.
ಸಾಲ ಮಾಡಿದ್ರೆ ಏನಾದರೂ ಬೆಳೆ?
ನಾನು ಒಂದು 70,000 ಮಾಡಿದ್ದೀನಿ ಸರ್ ಸಾಲ. ಇವಾಗ ಅದ್ಮೇಲೆ 50,000 ಹಾಕಿದ್ದೀವಿ. ಇನ್ನೊಂದು 20,000 ತಿರ್ಗಾ ಅದನ್ನೆಲ್ಲ ಗಿಡ ಕೀಳಕ್ಕೆಲ್ಲ ಹಾಕ್ಬೇಕು ಸರ್ ನಾವು. ರಾಗಿ ಬೆಳೆ ಎಲ್ಲ ಬಂದಿದೆ ಸರ್, ಕೊಯ್ಯಕ್ಕೆ ಬಂದಿತ್ತು, ಎಲ್ಲ ಬಿದ್ದುಬಿಟ್ಟದೆ ಸರ್. ಮೊಳಕೆ ಬಂದ್ಬಿಡ್ತು ಎಲ್ಲನೂ. ಇವಾಗ ಒಂದು ಎಕರೆ ಹಾಕಿದ್ದೀವಿ ಸರ್.
ಎಷ್ಟು ಎಕರೆ ಹಾಕಿದ್ದೀರಮ್ಮ ರಾಗಿ?
ಅದು ಇವಾಗ ಅದು ಕೊಯ್ಯೋಕೆ ಆಗ್ತಾಯಿಲ್ಲ ಸರ್. ಅದು ಎಲ್ಲ ಮೊಳಕೆ ಬಂದ್ಬಿಟ್ಟೈತೆ ಎಲ್ಲನೂ.
ಮತ್ತೆ ಚಿನ್ನಾಪುರ ಗ್ರಾಮದ ರೈತ ಮಹಿಳೆ ಲಕ್ಷ್ಮಮ್ಮ ಎಂಬತಕ್ಕಂಥವ್ರು ಕಳೆದ 2 ತಿಂಗಳಿಂದ ಅವರೆಕಾಯಿ ಬೆಳೆಯನ್ನು ಹಾಕಿದ್ರು. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಈಗ ಅವ್ರಿಗೆ ಆ ಒಂದು ಬೆಳೆ ಕೈ ಸೇರ್ಬೇಕಾಗಿತ್ತು. ಈಗ ಅವರು 2 ಎಕರೆ ಪ್ರದೇಶದಲ್ಲಿ ಸುಮಾರು 50,000 ಬಂಡವಾಳವನ್ನು ಹಾಕಿ ಏನು ಅವರೆಕಾಯಿ ಬೆಳೆ ಬೆಳೆದಿದ್ದಾರೆ. ಅದೀಗ ತೋಟದಲ್ಲಿ ಅದು ಕೂಡ ಕೊಳಿತಾ ಇದೆ. ಯಾಕಂತ ಹೇಳಿದ್ರೆ ಕಳೆದ 4 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಕೇವಲ ಒಂದೇ ಒಂದು ಗಂಟೆ ಕೂಡ ಈ ಒಂದು ಮಳೆ ರೈತನಿಗೆ ಬಿಡುವನ್ನ ಕೊಡ್ತಾ ಇಲ್ಲ. ಈ ಹಿನ್ನೆಲೆ ತೇವಾಂಶ ಹೆಚ್ಚಾಗಿ ಏನು ಅವರೆಕಾಯಿ ಏನಿದೆ ಅದು ಗಿಡದಲ್ಲೇ ಕಪ್ಪು ಬಣ್ಣಕ್ಕೆ ತಿರುಗಿ ಈಗ ಕೊಳಿತಾ ಇರುವಂತಹ ದೃಶ್ಯಗಳು ಕಂಡು ಬರ್ತಾ ಇರುವಂತದ್ದು. ಕೋಲಾರ ಜಿಲ್ಲೆಯ ಒಂದು APMC ಮಾರುಕಟ್ಟೆಯಲ್ಲಿ ಕೂಡ ಇಂಥದ್ದೇ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ.
ಒಂದು ಕಡೆ KC valley ನೀರು, ಜೊತೆಗೆ ಹವಾಮಾನ ವೈಪರೀತ್ಯಗಳು, ಬಿಳಿ ಸೊಳ್ಳೆ ಇದರಲ್ಲಿ ತತ್ತರಿಸಿತ್ತು. ಈಗ ಇತ್ತೀಚೆಗೆ ಬರ್ತಕ್ಕಂಥ ಒಂದು ವಾರದಿಂದ ಬೀಳ್ತಕ್ಕಂಥ ಮಳೆಯಲ್ಲಿ ಇನ್ನಷ್ಟು ಕೊಳ್ತೋಗಿದೆ. ಹೊರರಾಜ್ಯಕ್ಕಾಗಲಿ ಹೊರದೇಶಕ್ಕಾಗಲಿ ಸರಬರಾಜು ರಫ್ತು ಮಾಡಲಿಕ್ಕೆ ಆಗ್ತಾಯಿಲ್ಲ. ಈ ನಿಟ್ಟಲ್ಲಿ ಉಳಿಕೆ ಇರತಕ್ಕಂಥದ್ದಕ್ಕೆ ಬೆಲೆ ಸಹಜ ಸಿಕ್ಕಿದೆ. ಆದರೆ ಕೆಲವೇ ಮಂದಿ ರೈತರಿಗೆ, ಒಂದು 100ಕ್ಕೆ ಒಬ್ಬರೋ ಇಬ್ಬರು ರೈತರಿಗೆ ಸಿಗ್ತಾ ಇದೆ ಹೊರತಾಗಿ ದೊಡ್ಡ ಮಟ್ಟದಲ್ಲಿ ಏನಾದರೂ ಅನುಕೂಲ ಆಗ್ತಾಯಿದೆ. ಹಾಗಾಗಿ ರೈತರಿಗೆ ಯಾವುದೋ ಒಬ್ಬರೋ ಇಬ್ಬರು ಸಿಕ್ಕಿರ್ಬೋದು, ಖರೀದಿದಾರರಿಗೆ ಏನಂತ ಒಂದು ಒಳ್ಳೇದಲ್ಲ. ಪಾಪ ಖರೀದಿದಾರ ಕೊಂಡ್ಕೊಳ್ತಿನ ಕಷ್ಟ, ಆದರೆ ರೈತರಿಗೆ ನಷ್ಟ. ಏನು ಸರ್ಕಾರ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿಗಳು ಕನಿಷ್ಠ ಸೌಜನ್ಯಕ್ಕಾದರೂ ರೈತರ ಕಡೆ ಗಮನ ಹರಿಸ್ತಾ ಇಲ್ಲ. ಕಟಾವಾದಂಥ ಬೆಳೆಗಳಿಗೆ ಸರಿಯಾದಂಥ ಒಂದು ಗೋಡನ್ ವ್ಯವಸ್ಥೆ ಆಗಲಿ, ಅದಕ್ಕೆ ಟಾರ್ಪಲ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಲಿ ಅದೂ ಇಲ್ಲ. ಕೇಳಿದರೆ ಈಗ ನನಗೆ ಸಪ್ಲೈ ಇಲ್ಲ ಅಂತಕ್ಕಂಥ ಒಂದು ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಮಾರ್ಕೆಟ್ಗೆ ಏನಾದರೂ ಹಣ್ಣು ತರಕಾರಿ ತಂದಿದ್ದೆ ಆದರೆ ನೀವು ಮಾರ್ಕೆಟಲ್ಲಿ ನೋಡ್ಬೋದು, ಈಗಾಗಲೇ ತರಕಾರಿ ಮಾರ್ಕೆಟು ಕುಂಟೆಗಳಾಗಿದ್ದಾವೆ, ಹಳ್ಳ ಅಲ್ಲ ಕುಂಟೆಗಳಾಗಿದ್ದಾವೆ. ಒಂದು ವಾಹನ, ಲೋಡ್ ವಾಹನ ಹೋದರು ಅಂತಂದರೆ ಯಾವತ್ತು ಬಿದ್ದೋಗ್ಬಿಡ್ತದೋ ಅನ್ನೋ ಗಾಬರಿ ಇದೆ. ಈ ಥರದ್ದು ಪರಿಸ್ಥಿತಿ ಅಲ್ಲಿ. ಟೊಮೆಟೊ ಅಂತೂ ಹೇಳೋಂಥದ್ದೇ ಬೇಡ, ಬೆಳೆ ಹಾಳಾಗಿರೋ ಜೊತೆಗೆ ಮಾರುಕಟ್ಟೆ ಅವ್ಯವಸ್ಥೆಗಳು ಇನ್ನಷ್ಟು ಕುಸಿತ ಕಂಡಿದೆ.
ಯಾಕಂತ ಹೇಳಿದ್ರೆ ಈ ಒಂದು ಮಾರ್ಕೆಟ್ ಏನಿದೆ ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಮಾರುಕಟ್ಟೆ ಅಂತಕ್ಕಂಥ ಒಂದು ಹೆಸರು ಇರ್ತಕ್ಕಂಥದ್ದು. ಆದ್ರೆ ಈ ಒಂದು ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ರೈತರಿಗೆ ಅನುಕೂಲವಾದಂತಹ ಒಂದು ವಾತಾವರಣ ಇಲ್ಲ. ಈ ಒಂದು ಮಾರುಕಟ್ಟೆ ಖಂಡಿತ ಇದು ಏಷ್ಯಾದ ನಮ್ಮ ಎರಡನೇ ಅತಿ ದೊಡ್ಡ ಮಾರುಕಟ್ಟೆನ ಅಥವಾ ಇನ್ನು ಕೂಡ ಅಭಿವೃದ್ಧಿ ಕಾಣದೇ ಇರತಕ್ಕಂಥ ಒಂದು ಮಾರುಕಟ್ಟೆನ ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ತರಕಾರಿ ಮಾರುಕಟ್ಟೆಯಲ್ಲಿ ರೈತರು ಏನೋ ತಮ್ಮ ಒಂದು ಸರಕನ್ನ ಸಾಗಣೆ ಮಾಡ್ಲಿಕ್ಕೆ ಅಂತ ಏನೋ ದೊಡ್ಡ ದೊಡ್ಡ ವಾಹನಗಳನ್ನ ತೆಗೆದುಕೊಂಡ್ ಬರ್ತಾರೆ. ಈಗ ವಾಹನಗಳು ಕೂಡ ಒಳಗಡೆ ಹೋಗ್ಲಾರ್ದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಒಂದು ಮಣಿ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಆ ದೊಡ್ಡ ದೊಡ್ಡ ಒಂದು ಹಳ್ಳಗಳು ಕೂಡ ಇರೋದ್ರಿಂದ ವಾಹನಗಳು ಏನು ಮುಗುಚಿ ಬೀಳುವಂತಹ ಒಂದು ಭಯ ಕೂಡ ರೈತರಿಗೆ ಕಾಡ್ತಿದೆ. ಮತ್ತೆ ಏಷ್ಯಾದ ಎರಡನೇ ಅತಿ ದೊಡ್ಡ ಏನು ಟೊಮೆಟೊ ಮಾರುಕಟ್ಟೆಯನ್ನ ಕೋಲಾರ ಹೊಂದಿದೆ. ಈ ಒಂದು ಮಾರುಕಟ್ಟೆಯಲ್ಲಿ ಕೂಡ ಈಗ ಟೊಮೆಟೊ ಬೆಲೆ ಹೆಚ್ಚಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಕಳೆದ ಒಂದು 3-4 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಿರೋದ್ರಿಂದ ರೈತರು ಕೂಡ ಏನು ತೋಟಗಳಲ್ಲಿ ಇರ್ತಕ್ಕಂಥ ಟೊಮೆಟೊವನ್ನ ಕೀಳ್ತಾ ಇಲ್ಲ. ಹಾಗಾಗಿನೇ ಟೊಮೆಟೊದ ಒಂದು ಅಭಾವ ಹೆಚ್ಚಾಗಿ ಇದೀಗ ಟೊಮೆಟೊಗೂ ಒಂದು ಬೆಲೆ ಕೂಡ ಈಗ ದ್ವಿಗುಣವಾಗಿದೆ. ಕೇವಲ ಒಂದು 3 ದಿನಗಳ ಅಂತರದಲ್ಲಿ ಸುಮಾರು 200ರಿಂದ 300 ರೂಪಾಯಿ ಈಗ 15 ಕೆಜಿ ಒಂದು ಬಾಕ್ಸ್ ಬೆಲೆ ಏರಿಕೆ ಆಗಿರುವಂತದ್ದು. ಇವತ್ತಿನ ಒಂದು ಮಾರುಕಟ್ಟೆ ಬೆಲೆ 800 ರೂಪಾಯಿಗೆ ಇವತ್ತು ಟೊಮೆಟೊ ಹರಾಜಾಗಿದೆ. ಈಗ ಮಳೆಯಿಂದಾಗಿ ಸಾಕಷ್ಟು ಕೂಡ ಹಾನಿಯಾಗಿದೆ. ಈಗಾಗಲೇ ರೈತರು ಮತ್ತೆ ಏನು ಕೋಲಾರ ಜಿಲ್ಲೆಯ ಮುಖಂಡರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಏನು ರಾಗಿ ಮತ್ತೆ ಅವರೇ ಕಾಯಿ ಒಂದು ನಾಶ ಆಗಿದೆ, ಇದಕ್ಕೆ ಸರ್ಕಾರ ಒಂದು ಪರಿಹಾರನ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಕೋಲಾರ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಅಕ್ರಮ್ ಪಾಷಾ ಅವರು ಮಾತನಾಡಿದ್ದಾರೆ. ಅವ್ರು ಹೇಳ್ತಾ ಇರುವಂತದ್ದು, ಕೋಲಾರದಲ್ಲಿ ಮಳೆ ನಿಂತ ಮೇಲೆ ಖಂಡಿತ ನಾವು ಒಂದು ಬೆಳೆ ನಾಶದ ಒಂದು ಸಮೀಕ್ಷೆಯನ್ನ ಮಾಡ್ತೀವಿ. ಸಮೀಕ್ಷೆ ಮಾಡಿದ ನಂತರ ಸರ್ಕಾರಕ್ಕೆ ಅದನ್ನ ಆ ಒಂದು ವರದಿಯನ್ನ ಕೊಟ್ಟ ಮೇಲೆ ಖಂಡಿತ ಪರಿಹಾರವನ್ನ ಕೂಡ ಕೊಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನ ಕೋಲಾರ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ಅಕ್ರಮ್ ಪಾಷಾ ಅವರು ಹೇಳ್ತಾ ಇರುವಂತದ್ದು.
ವಾಯುಭಾರ ಕುಸಿತದಿಂದ ನಮ್ಮ ಚೆನ್ನೈ ನಂತರ ಕೋಲಾರ ಜಿಲ್ಲೆಯಲ್ಲೂ ಸಹ ಇದರ ಒಂದು ಪರಿಣಾಮ ಕಂಡುಬಂದಿದೆ. ಕಳೆದ 4 ದಿವಸಗಳಿಂದ ನಮ್ಮಲ್ಲಿ ಜಡಿಮಳೆ ಸಹ ಆಗಿದೆ. ಜೊತೆಗೆ ಆ ವಾತಾವರಣದಲ್ಲಿಯೂ ಸಹ ಬದಲಾವಣೆ ಆಗಿದೆ. ಇಂಥ ಸಂದರ್ಭದಲ್ಲಿ ನಮಗೆ ನಾವು ಶಾಲಾ ಕಾಲೇಜುಗಳು ಸಹ 2 ದಿವಸ ರಜೆ ಕೊಟ್ವಿ. ಅದಾದ ನಂತರ ನಮ್ಮ ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಇರುವಂತಹ ರಾಗಿ ಬೆಳೆ ಏನಿದೆ, ಅತಿ ಹೆಚ್ಚಾಗಿ ರಾಗಿ ಬೆಳೆ ಬೆಳೀತಾರೆ. ಈ ರಾಗಿ ಬೆಳೆ ಸ್ವಲ್ಪ ತೊಂದರೆ ಆಗಿದೆ, ನಷ್ಟ ಉಂಟಾಗಿದೆ. ಇದರ ಪರಿಹಾರವನ್ನು ನೀಡುವ ಸಲುವಾಗಿ ನಾವು ಈಗಾಗಲೇ ಸಮೀಕ್ಷೆಯನ್ನು ಪ್ರಾರಂಭ ಮಾಡಬೇಕಾಗಿದೆ. ಸಮೀಕ್ಷೆಯನ್ನು ಮಾಡಿ, ಸರ್ವೆ ಮಾಡಿ, ಆ ನಷ್ಟದ ಒಂದು ಪ್ರಮಾಣವನ್ನು ಅಳೆದು ನಂತರ ಸರ್ಕಾರಕ್ಕೆ ಪರಿಹಾರವನ್ನು ಒದಗಿಸುವುದಕ್ಕೋಸ್ಕರ ಕಳಿಸ್ಕೊಡ್ತೀವಿ.
ಒಟ್ಟಾರೆಯಾಗಿ ಏನು ತಮಿಳುನಾಡಿನಲ್ಲಿ ಕೂಡ ಈಗಾಗಲೇ ಫೆಂಗಲ್ ಚಂಡಮಾರುತ ಅಬ್ಬರ ಸಾಕಷ್ಟು ಜೋರಾಗಿದೆ. ಅದರ ಪರಿಣಾಮವಾಗಿ ಕೋಲಾರ ಜಿಲ್ಲೆಯಲ್ಲೂ ಕೂಡ ಏನು ಮಳೆರಾಯ ಸಾಕಷ್ಟು ಒಂದು ಅವಾಂತರವನ್ನು ಸೃಷ್ಟಿ ಮಾಡಿದ್ದಾನೆ. ಕಳೆದ 4 ದಿನಗಳಿಂದ ಸುರಿತಾ ಇರುವಂತಹ ಮಳೆಯಿಂದಾಗಿ ಕೋಲಾರ ಜಿಲ್ಲೆಯಲ್ಲಿ ಕಳೆದ 3 ತಿಂಗಳಿಂದ ಅನ್ನದಾತರು ಬೆಳೆದಂತಹ ರಾಗಿ ಮತ್ತೆ ಅವರೇ ಬೆಳೆ ಸಾಕಷ್ಟು ಕಡೆ ಹಾನಿಯಾಗಿದೆ. ಈ ಬಗ್ಗೆ ಸರ್ಕಾರ ಖಂಡಿತ ಒಂದು ಮುತುವರ್ಜಿಯನ್ನು ವಹಿಸಿ ರೈತರಿಗೆ ಒಂದು ಪರಿಹಾರವನ್ನು ಕೊಡಬೇಕು ಅನ್ನೋ ಒತ್ತಾಯ ಕೂಡ ಕೇಳಿ ಬರ್ತಾ ಇರುವಂತದ್ದು. ರಘುರಾಜ್, News18 Kolar.